ಚನ್ನಗಿರಿಯ ಹಾಲಸ್ವಾಮಿ ವಿರಕ್ತ ಮಠದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಶ್ರಾವಣ ಮಾಸದ ಕಾರ್ಯಕ್ರಮವನ್ನು ಒಂದು ತಿಂಗಳವರೆಗೆ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪನವರು ನೆರವೇರಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಜಡೇಹಳ್ಳಿ ಮಠದ ಮಹಾಂತ ಸ್ವಾಮಿಗಳು, ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತ ವೀರ ಸ್ವಾಮೀಜಿಗಳು, ಚನ್ನಗಿರಿ ಹಾಲಸ್ವಾಮಿ ವಿರಕ್ತ ಮಠದ ಬಸವ ಜಯಚಂದ್ರ ಸ್ವಾಮೀಜಿಗಳು ವಹಿಸಿದ್ದರು. ಈ ಸಂದರ್ಭದಲ್ಲಿ ತುಮ್ಕೋಸ್ನ ಮಾಜಿ ಅಧ್ಯಕ್ಷ ಎಚ್.ಎಸ್. ಶಿವಕುಮಾರ್, ಕಿರಣ್ ಕುಮಾರ್, ಪುರಸಭೆಯ ಅಧ್ಯಕ್ಷೆ ಲಕ್ಷ್ಮೀದೇವಿ, ಪುರಸಭೆಯ ಸದಸ್ಯೆ ಕಮಲಾ ಮತ್ತು ಪಾರಿ ಪರಮೇಶ್ ಇತರರು ಹಾಜರಿದ್ದರು. ವರದಿ Adhya news, ಸತೀಶ್ ಪವಾರ್, ಚನ್ನಗಿರಿಯಿಂದ.
ಪ್ರಚಾರವನ್ನು ಪ್ರಚಾರಪಡಿಸುವುದರಲ್ಲಿ ಮತ್ತು ಶ್ರಾವಣ ಮಾಸದಲ್ಲಿ 30 ದಿವಸಗಳ ಕಾಲ ವಚನಾಮೃತವನ್ನು ಜನರಿಗೆ ತಿಳಿಸೋದರಲ್ಲಿ ತನ್ನ ಕರ್ತವ್ಯವನ್ನು ಸುಮಾರು 25 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದೆ. ಅದರಿಂದ ಜನರಲ್ಲಿ ಭಕ್ತಿಯ ಭಾವನೆ ಮೂಡ್ತದೆ, ಹಾಗೆ ಧರ್ಮದ ದಾರಿನಲ್ಲಿ ನಡಿಬೇಕು ಅನ್ನುವಂಥ ಭಾವನೆ ಬರ್ತದೆ. ಗುರು ಹಿರಿಯರಲ್ಲಿ ಭಕ್ತಿಯ ಭಾವನೆಯನ್ನು ಬೆಳತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನು ಈ ಮಠ ಸದಾಕಾಲ ನಡೆಸ್ಕೊಂಡು ಬರ್ತಾ ಇದೆ. ಹಿಂದೆ ಇದ್ದಂಥ ಜಯದೇವ ಸ್ವಾಮಿಗಳ ಕಾಲದಲ್ಲಿ ಈ ಮಠ ಸಾಕಷ್ಟು ಪ್ರಗತಿಯನ್ನು ಕಾಣ್ತು, ಸಾಕಷ್ಟು. ಮತ್ತು ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಗದ್ದುಗೆಗೆ ತುಂಬ ಸುಸಜ್ಜಿತವಾದ ಒಂದು ದೇವಸ್ಥಾನ ನಿರ್ಮಾಣ ಆಯಿತು. ಹಾಗೆಯೇ ನಮ್ಮ ರಾಜಶೇಖರ ಹೇಳಿದ ಹಾಗೆ ಕಾಲೇಜು ಹಾಗೆ ಮಾಡಿದ್ದರ ಫಲವಾಗಿ ಇವತ್ತು ಪ್ರತಿ ವರ್ಷ ಕನಿಷ್ಠ 2000 ಜನ ವಿದ್ಯಾರ್ಥಿಗಳು ಆ ಕಾಲೇಜಿನಿಂದ ಉತ್ತೀರ್ಣರಾಗಿ ಹೋಗ್ತಾ ಇದ್ದಾರೆ. ಇಲ್ಲದೆ ಹೋದರೆ ಕಾಲೇಜು ಶಿಕ್ಷಣಕ್ಕಾಗಿ ನಾವು ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗಕ್ಕೆ ಹೋಗಬೇಕಾದ, ನಾವೆಲ್ಲ ಶಿವಮೊಗ್ಗದಲ್ಲಿ ಓದಿದ್ದು, ಇಲ್ಲಿ ಕಾಲೇಜ್ ಇದ್ದಿದ್ರೆ ಇಲ್ಲೇ ಓದ್ತಿದ್ವಿ ಅಂತ ಅಂಥ ಬದುಕೆ ಅಂಥ ಒಂದು ಪುಣ್ಯ ಪುರುಷರು. ಇವತ್ತು ಅದೇನಾದರೂ 4 ಎಕರೆ ಇದ್ದಿದ್ರೆ ಕನಿಷ್ಠ 3 ಕೋಟಿ ರೂಪಾಯಿ ಅಂದರೆ 12 ಕೋಟಿ ರೂಪಾಯಿನ ಆಸ್ತಿ ಮಠಕ್ಕೆ ಆಗ್ತಾ ಇತ್ತು. ಅಂಥ 12 ಕೋಟಿ ರೂಪಾಯಿನ ಆಸ್ತಿಯನ್ನು ಸಮಾಜದ ಒಳಿತಿಗಾಗಿ ಕೊಟ್ಟಂಥ ಆ ಜಯದೇವ ಸ್ವಾಮಿಗಳನ್ನು ಮತ್ತೊಮ್ಮೆ ನಾವು ನೀವೆಲ್ಲ ಸ್ಮರಿಸ್ಕೊಳ್ಳೋಣ. ಅವರ ಹೆಸರು ಅಜರಾಮರವಾಗಿ ಉಳಿಲಿ. ಆ ಕಾಲೇಜು, ಈ ಶಿಕ್ಷಣ ಇರೋವರೆಗೂ ಜಯದೇವ ಸ್ವಾಮಿಗಳ ಹೆಸರು ಇರುತ್ತೆ ಅಂತೇಳಿ ಹೇಳ್ತಾ, ಮತ್ತು ಬಸವತತ್ವ ಸಮ್ಮೇಳನ, ನಾನು ಒಂದು ಇದರ ಅಕ್ಕಮಹಾದೇವಿ ಒಂದು ಪುಸ್ತಕವನ್ನು ಕೊಟ್ಟಿದ್ರು, ಅದನ್ನು ನೋಡ್ತಾ ಇದ್ದೆ. ಅದರಲ್ಲಿ ಈ ದೇಶದಲ್ಲಿ ಆಡಳಿತವನ್ನು ನಡೆಸಿದಂಥ ರಾಜ ಮಹಾರಾಜರುಗಳು ಅವರೆಲ್ಲರನ್ನೂ ತಮ್ಮ ಭೋಗಕ್ಕಾಗಿ, ದರ್ಪಕ್ಕಾಗಿ ಸರ್ವಾಧಿಕಾರವನ್ನು ಮೆರೆದಂಥ ರಾಜರುಗಳೇ ಜಾಸ್ತಿ. ಆದರೆ ಸಾಹು ಮಹಾರಾಜರು ಮತ್ತು ಮೈಸೂರಿನ ಮಹಾರಾಜರುಗಳು ಜನರ ಒಳಿತಿಗಾಗಿ, ಜನರ ಕಲ್ಯಾಣಕ್ಕಾಗಿ, ಸಮಾಜದ ಸುಧಾರಣೆಗಾಗಿ ಕೆಲಸವನ್ನು ಮಾಡಿದಂಥ ರಾಜರುಗಳು.
ಅವರು ಲಿಂಗಾಯತ ಧರ್ಮವನ್ನು ಸಾಹು ಮಹಾರಾಜರು ಒಪ್ಕೊಳ್ಬೇಕು ಅಂತೇಳಿ ಹೇಳಿ ಹೊರಟಾಗ ಅವರು ಕೇವಲ ಮಾಂಸವನ್ನು ತಿಂತಾರೆ ಎನ್ನುವ ಒಂದು ಕಾರಣಕ್ಕೆ ಆಗಿನ ನಮ್ಮ ಶರಣ ಪರಂಪರೆಯವರು ಅದನ್ನು ವಿರೋಧ ಮಾಡಿದರು. ಆಗ ಅಂಬೇಡ್ಕರ್ ಅವರು ಲಿಂಗಾಯತ ಧರ್ಮವನ್ನು ಒಪ್ಕೊಳ್ಬೇಕು ಅಂತೇಳಿ ಮನಸ್ಸು ಮಾಡ್ತಾರೆ. ಅವರೇನಾದರೂ ಅಂಬೇಡ್ಕರ್ ಲಿಂಗಾಯತ ಧರ್ಮವನ್ನು ಸೇರಿದರೆ ಲಿಂಗಾಯತ ಧರ್ಮ ವಿಶ್ವ ಧರ್ಮವಾಗಿ, ಇವತ್ತೇನು ಬೌದ್ಧ ಧರ್ಮ ಮತ್ತು ಮಹಾವೀರ ಧರ್ಮ ಇವುಗಳು ಜೈನ ಧರ್ಮ ಇವಿದ್ದಾವೆ, ಆ ರೀತಿ ದೇಶದಾದ್ಯಂತ ಪ್ರಪಂಚದಾದ್ಯಂತ ಪ್ರಚಲಿತ ಆಗ್ತಾ ಇತ್ತು. ಇವತ್ತು ಬಸವ ತತ್ವದಲ್ಲಿ ಇರುವಂಥ ಆಚರಣೆಗಳು, ತತ್ವಗಳು ಮತ್ತು ಅವುಗಳನ್ನು ಬೇರೆ ಯಾವ ಧರ್ಮದಲ್ಲಿಯೂ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಇವತ್ತೇನು ಕ್ರಿಶ್ಚಿಯನ್ ಧರ್ಮದಲ್ಲಿ ಸಬತ್ತಿನ ನಿಯಮಗಳು ಅಂತ ಹೇಳಿ ಹೇಳ್ತಾರೆ, ಅದು ಬಸವಣ್ಣನವರ ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ ಅಂತಕ್ಕಂಥ ಏನು ವಚನ ಇದೆ, ಅದು ಕ್ರಿಶ್ಚಿಯನ್ ಧರ್ಮದ ಸಬ್ಬತ್ತಿನ ನಿಯಮಗಳು. ಹಾಗೆಯೇ ಏಕದೇವೋಪಾಸನೆ, ಅದು ಮುಸಲ್ಮಾನರು ಇವತ್ತು ಕ್ರಿಶ್ಚಿಯನ್ ಧರ್ಮದ ಒಂದು ಇದನ್ನು ಇಲ್ಲಿ ಅಳವಡಿಸ್ಕೊಂಡು ಅವರನ್ನು ದೇವರೊಬ್ಬನೇ ಅಂತಕ್ಕಂಥದ್ದು, ಅವರು ಮಕ್ಕಾದಲ್ಲಿರ್ತಕ್ಕಂಥ ಲಿಂಗಕ್ಕೆ ಮಾತ್ರ ಇಲ್ಲಿಂದಲೇ ನಮನವನ್ನು ಮಾಡ್ತಾರೆ. ಆ ರೀತಿ ಲಿಂಗದ ಕಲ್ಪನೆ ಅವರಲ್ಲಿ ಕೊಟ್ಟಂಥವರು ಬಸವಣ್ಣನವರು. ಅಂದರೆ ಎಲ್ಲ ದೇವರುಗಳನ್ನು ನಾವು ಭಕ್ತಿಯಿಂದ ಭಜಿಸೋದಕ್ಕಿಂತ ಲಿಂಗ ಪೂಜೆಯನ್ನು ಮಾಡಿದರೆ ನಮಗೆ ಎಲ್ಲದರಿಂದಲೂ, ಅಂದರೆ ಯಾಕೆಂದರೆ ಯಾರೂ ದೇವರುಗಳನ್ನು ನೋಡಿಲ್ಲ, ನಾವು ಯಾರೂ ದೇವರುಗಳನ್ನು ನೋಡಿಲ್ಲ, ಜನ ಹೇಳೋದನ್ನು ಕೇಳಿ ದೇವರುಗಳ ಕಲ್ಪನೆಯನ್ನು ನಾವು ಕಲ್ಪಿಸ್ಕೊಳ್ತೀವಿ. ಆದರೆ ಬಸವಣ್ಣನವರು ಆ ಲಿಂಗ, ಯಾಕೆಂದರೆ ಬಸವಣ್ಣನವರಿಗೆ ಆ ಲಿಂಗದ ಕಲ್ಪನೆ ಯಾಕೆ ಬರ್ತದೆ ಅಂತ ಹೇಳಿದರೆ, ಕೂಡಲ ಸಂಗಮದಲ್ಲಿರ್ತಕ್ಕಂಥ ಆ ಸಂಗಮೇಶ್ವರ ದೇವರು ಏನು ನಾವು ಹಸ್ತದ ಮೇಲೆ ಲಿಂಗವನ್ನು ಇಟ್ಕೊಂಡು ಪೂಜೆ ಮಾಡ್ತೀವಿ, ಆ ಲಿಂಗದ ರೀತಿಯಲ್ಲಿದೆ ಅದರ ಕಲ್ಪನೆ. ಅಂದರೆ ಆ ಕಲ್ಪನೆಯನ್ನು ಇಟ್ಕೊಂಡು ಅವರು ಲಿಂಗ ಪೂಜೆಯನ್ನು ಜನರಿಗೆ ತಿಳಿಸ್ತಾ ಬಂದರು. ಹಾಗೆಯೇ ಅವತ್ತಿನ ಸಮಾಜದಲ್ಲಿ ಸ್ತ್ರೀಯರನ್ನು ಮತ್ತು ಅನ್ಯ ಜಾತಿಯವರನ್ನು ಇವರೆಲ್ಲರನ್ನ ಒಂದು ರೀತಿಯಲ್ಲಿ ಗುಲಾಮರಂತೆ ನಡೆಸ್ಕೊತಾ ಇದ್ದಂಥ ಒಂದು ಕಾಲ ಇತ್ತು. ಇವತ್ತೇನಾದರೂ ಅವತ್ತಿನ ಕಾಲದಲ್ಲಿ ಒಬ್ಬ ಸಮಾಜದ ಕಟ್ಟಕಡೆಯ ವ್ಯಕ್ತಿಯಾದಂಥ ಹರಿಜನರ ಸಮಾಜಕ್ಕೆ ಸೇರಿದಂಥವನು ಉನ್ನತ ಮಟ್ಟದ ಜನರ ಗೇರಿನಲ್ಲಿ ಏನಾದರೂ ಹಾದೋದ್ರೆ ಅಥವಾ ಬ್ರಾಹ್ಮಣರು ಅವತ್ತು ಕಲಿಸ್ತಕ್ಕಂಥ ವೇದ ಪಾಠಶಾಲೆಗಳನ್ನು ಕಿವಿನಲ್ಲಿ ಕೇಳಿಸ್ಕೊಂಡ್ರೆ ಅವನ ಕಿವಿನಲ್ಲಿ ಕಾದ ಕಬ್ಬಿಣದ ಸೀಸವನ್ನು ಬಿಡತಕ್ಕಂಥ ಒಂದು ಕಾಲ ಇತ್ತು. ಅಂಥ ಒಂದು ಕಾಲ ಇತ್ತು. ಅವೆಲ್ಲವನ್ನ ಹೋಗಲಾಡಿಸಿದ್ದು ಬಸವಣ್ಣನವರು. ಬ್ರಾಹ್ಮಣ ಮತ್ತು ಹರಿಜನರಿಗೆ ಮದುವೆಯನ್ನು ಮಾಡಿದರು, ಸ್ತ್ರೀಯರಿಗೆ ಸಮಾನತೆಯನ್ನು ಕೊಟ್ಟರು. ಸ್ತ್ರೀಯರಿಗೆ ಅಲ್ಲಿಯವರೆಗೂ ಪೂಜೆ ಮಾಡ್ತಕ್ಕಂಥ ಹಕ್ಕು ಇರಲಿಲ್ಲ.
ಸ್ತ್ರೀಯರಿಗೆ ಪೂಜೆ ಮಾಡ್ತಕ್ಕಂಥ ಹಕ್ಕನ್ನು ಕೊಟ್ಟರು, ಸಮಾಜವನ್ನು ಸುಧಾರಣೆ ಮಾಡಿದರು. ಈ ಸಮಾಜವನ್ನು ಸುಧಾರಣೆ ಮಾಡೋದ್ರ ಮೂಲಕ ಜನರಲ್ಲಿ ಜನಜಾಗೃತಿಯನ್ನು ಮೂಡಿಸಿದರು. ಇವತ್ತಿಗೂ ಸಹ ಯಾವುದೇ ರಾಜಕಾರಣಿಯಾಗಲಿ, ಸಮಾಜ ಸುಧಾರಕರಾಗಲಿ ಎಲ್ಲರೂ ಬಸವಣ್ಣನವರ ತತ್ವಗಳನ್ನು ಅನುಸರಿಸ್ತಾ ಅವತ್ತು ನೋಡಿ, ಅವತ್ತು ಎಲ್ಲ ಸಮಾಜದ, ಎಲ್ಲ ವರ್ಗದ, ಎಲ್ಲ ಜಾತಿಯ ಜನರ ಒಂದು ಅನುಭವ ಮಂಟಪವನ್ನು ಮಾಡೋದ್ರ ಮೂಲಕ ಎಲ್ರಿಗೂ ಸಮಾನತೆಯನ್ನು ಕೊಟ್ಟರು. ಇವತ್ತೇನು ಪ್ರಜಾಪ್ರಭುತ್ವದ ಕಲ್ಪನೆ ಇದೆ, ಆ ಕಲ್ಪನೆಯನ್ನು ಕೊಟ್ಟವರು ಅವತ್ತಿನ ಶರಣರು. ಅಂಥ ಶರಣರ ತತ್ವಗಳನ್ನು ಈ ಮಠ ಮತ್ತು ಚಿತ್ರದುರ್ಗದ ಮಠ ಇವತ್ತು ದೇಶದಾದ್ಯಂತ ಪ್ರಚಾರ ಮಾಡೋದ್ರ ಮೂಲಕ ಈ ಒಂದು ಬಸವ ತತ್ವವನ್ನು ಪ್ರಚಾರ ಮಾಡ್ತಾ ಬಂದಿದೆ. ಈ ಬಸವ ತತ್ವವನ್ನು ನಾವು ಸಂಪೂರ್ಣವಾಗಿ ಅಳವಡಿಸ್ಕೊಂಡಿದ್ದೇ ಆದರೆ ನಮ್ಮ ಜೀವನದಲ್ಲಿ ನಾವು ಮುಕ್ತಿಯನ್ನು ಕಾಣೋದಕ್ಕೆ ಸಾಧ್ಯ. ಏನು ಬುದ್ಧ ಹೇಳ್ತಾನೆ, ಆಸೆಯೇ ದುಃಖಕ್ಕೆ ಮೂಲ, ಇವೆಲ್ಲವನ್ನ ಬಸವಣ್ಣನವರ ವಚನಗಳಲ್ಲಿ ನಾವು ಕಾಣಬಹುದು. ಸುಮಾರು ಎಲ್ಲ ಶರಣರು ಆ ವಚನಗಳಲ್ಲಿ ಅದನ್ನು ತಿಳಿಸ್ತಾ ಹೋಗಿದ್ದಾರೆ. ಆ ಕಾಲದಲ್ಲಿಯೂ ಸಹ, ಅಂಥ ಸಂದರ್ಭದಲ್ಲಿಯೂ ಸಹ ಬಸವಣ್ಣನನ್ನು, ಶರಣರನ್ನ ವಿರೋಧಿಸಿದಂಥ ಬಹಳಷ್ಟು ಜನರಿದ್ದಾರೆ. ಅವತ್ತೇನಾದರೂ ಮಡಿವಾಳ ಮಾಚಿದೇವ ಇಲ್ಲದೆ ಹೋಗಿದ್ದಿದ್ರೆ ಇವತ್ತೇನು ಈ ವಚನಗಳು ನಮ್ಮ ಕೈನಲ್ಲಿದ್ದಾವೆ, ಇವ್ಯಾವು ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ. ಅವತ್ತಿನ ಶರಣರುಗಳು ಸಹ್ಯಾದ್ರಿ ಬೆಟ್ಟಗಳ ಮೂಲಕ ಈ ಭಾಗಗಳಲ್ಲೆಲ್ಲ ಸಂಚರಿಸಿದ್ರ ಫಲವಾಗಿ ಅವತ್ತು ಈ ಶರಣರ ವಚನಗಳು ಉಳ್ಕೊಂಡು. ಹಾಗೆಯೇ ಇವತ್ತೇನಾದರೂ ಮೈಸೂರು ಮಹಾರಾಜರು ಈ ವೈದಿಕರ ಮಾತನ್ನ ಕೇಳದೆ ಇದ್ದಿದ್ರೆ ಇವತ್ತು ಕರ್ನಾಟಕದ ಎಲ್ಲ ಭಾಗಗಳಲ್ಲಿಯೂ ವೀರಶೈವ ಲಿಂಗಾಯತ ಧರ್ಮ ಇರ್ತಾ ಇತ್ತು. ಅವರು ಈ ಬ್ರಾಹ್ಮಣರು ಮೈಸೂರು ಮಹಾರಾಜರಿಗೆ ಅವರ ತಲೆಯನ್ನು ಕೆಡಿಸಿಬಿಡ್ತಾರೆ. ಇವರೇನಾದರೂ ಎಲ್ಲರೂ ಲಿಂಗಾಯತರು ಆಗಿಬಿಟ್ರೆ ಒಕ್ಕಲಿಗರು ಇವರೆಲ್ಲ ನಿಮ್ಮನ್ನು ನಾಶ ಮಾಡಿಬಿಡ್ತಾರೆ ಅಂತ ಹೇಳಿ ಅವತ್ತು ಏನು ಧರ್ಮ ಪ್ರಚಾರಕ್ಕೆ ಹೊರಟಂಥ 400 ಜನ ಏನು ಈ ಲಿಂಗಾಯತ ಧರ್ಮ ಪ್ರಚಾರ ಮಾಡ್ತಕ್ಕಂಥ ಐನರುಗಳು ಸ್ವಾಮಿಗಳು ಅಂತ ಇರ್ತಾರೆ, ಅವರನ್ನು ನಂಜುಂಡೇಶ್ವರ ದೇವಸ್ಥಾನದಲ್ಲಿ ನಿಮಗೆ ಇದಕ್ಕೆ ಊಟಕ್ಕೆ ಇಟ್ಟಿದ್ದೀವಿ ಅಂತೇಳಿ ಕರೆದು ಅವರೆಲ್ಲರನ್ನ 400 ಜನರನ್ನ ಒಂದೇ ಬಾರಿಗೆ ವಧೆಯನ್ನು ಮಾಡಿಸ್ತಾರೆ ಮೈಸೂರು ಮಹಾರಾಜ. ಅದೇನಾದ್ರು ಆಗದೆ ಇದ್ದಿದ್ರೆ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಭಾಗಗಳಲ್ಲಿ ಲಿಂಗಾಯತ ಧರ್ಮದ ಒಂದು ಜನರನ್ನು ನಾವು ಕಾಣ್ಬೋದಾಗಿತ್ತು. ಈ ಧರ್ಮ ಎಲ್ರಿಗೂ ಒಳಿತನ್ನೇ ಬಯಸ್ತದೆ, ಯಾರಿಗೂ ಕೇಡನ್ನು ಬಯಸೋದಿಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ಅದನ್ನು ಇಟ್ಕೊಂಡಿರ್ತಕ್ಕಂಥದ್ದು ಲಿಂಗಾಯತ ಧರ್ಮ. ಅದನ್ನು ಇವತ್ತಿಗೂ ಈ ಮಠಗಳು ಇದನ್ನು ಪಾಲಿಸ್ಕೊಂಡಿದ್ದರ ಪರವಾಗಿ ಇದಿನ್ನೂ ಶರಣ ಪರಂಪರೆ ಉಳಿತಾ ಬಂದಿದೆ. ಈ ಮಠಗಳೇನಾದ್ರು ಪಾಲಿಸದೇ ಇದ್ದಿದ್ರೆ ವರ್ಷಕ್ಕೊಂದ್ಸಾರಿ ನಮ್ಮ ಜಯಮೃತ್ಯುಂಜಯ ಸ್ವಾಮಿಗಳು, ಜಯದೇವ ನಂಜುಂಡ ಜಯದೇವ ಸ್ವಾಮಿಗಳು ಇದನ್ನೆಲ್ಲ ನಿಮಗೆ ಹೇಳದೇ ಇದ್ದಿದ್ರೆ ನೀವೆಲ್ಲ ಮರ್ತು ಬಿಟ್ಬಿಡ್ತಿದ್ರಿ. ಪ್ರತಿಯೊಂದು ಸಾರಿ ನೀವು ಮರ್ತಿದ್ರೆ ನಿಮ್ಮ ಕಿವಿಯೊಳಗೆ ಹಾಕಿ ಮತ್ತೊಮ್ಮೆ ಸನ್ಮಾರ್ಗದಲ್ಲಿ ನಡೀರಿ ಅನ್ನುವಂಥದ್ದನ್ನು ಈ ಮಠಗಳು ಬಿಂಬಿಸ್ತಾ ಇರೋದ್ರ ಶರಣ ಪರಂಪರೆ ಉಳ್ಕೊಂಡು ಬಂದಿದೆ ಅಂತ ಹೇಳ್ತಾ, ಇಂಥ ಒಳ್ಳೆಯ ಸತ್ಕಾರ್ಯವನ್ನು.